ಜೀವನದಲ್ಲಿ ಲವ್ ಬ್ರೇಕಪ್ ಆಗೇ ಇಲ್ಲ?
ಏ, ಆಗಿದೆ. Please, I am human. ನಾನು ಬ್ರೇಕಪ್ ಅಂತ ಸಿಂಗ್ I breakups.
ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಲವ್ ಬ್ರೇಕಪ್ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ ನಟಿ amrutha ಅವರು. ನಿಮಗೆ ಈ ಒಂದು ವಿಚಾರ ಗೊತ್ತಿದೆ, ಲವ್ ಮಾಕ್ಟಲ್ ಖ್ಯಾತಿಯ ನಟಿ amrutha iyengar ಅವರು ಮತ್ತು ಡಾಲಿ dhananjay ಅವರು ಇಬ್ಬರು ಕೂಡ ಪ್ರೀತಿಲಿ ಇದ್ದರು. ಇವರಿಬ್ಬರ ನಡುವೆ ಪ್ರೀತಿ ಇತ್ತು. ಆದರೆ ಇಲ್ಲಿ ಇವರಿಬ್ಬರು ಲವ್ ಬ್ರೇಕಪ್ ಮಾಡಿಕೊಂಡ್ರು. ಆ ನಂತರ ಇಲ್ಲಿ ಡಾಲಿ dhananjay ಅವರು ಧನ್ಯತಾ ಅವ್ರನ್ನ ಮದುವೆ ಆಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿತ್ತು. ಇದಕ್ಕೆಲ್ಲ ಈಗ amrutha ಅವರು ಪೊಲೀಸ್ ಸ್ಟಾಪ್ ಕೂಡ ಇಟ್ಟಿದ್ದಾರೆ. ಡಾಲಿ dhananjay ಅವರು ಮತ್ತೆ ಧನ್ಯತಾ ಅವ್ರ ಮದುವೆ ಇಲ್ಲಿ ಅದ್ಧೂರಿಯಾಗಿ ಆಯಿತು. ಈ ಮದುವೆಗೆ ಇಲ್ಲಿ ಎಲ್ಲ ಚಂದನವನದ ಇಲ್ಲಿ ತಾರೆಯರು ಮತ್ತೆ ಗಣ್ಯರು ಎಲ್ಲರೂ ಕೂಡ ಬಂದಿದ್ರು. ಬಟ್ ಆದರೆ ಇಲ್ಲಿ amrutha ಅವರು ಬಂದಿರಲಿಲ್ಲ. ಈ ಒಂದು ಸುದ್ದಿ ಇಲ್ಲಿ ಬರ್ತಿದ್ದಂಗೆ ಇವರಿಬ್ಬರು ಕೂಡ ಪ್ರೀತಿಯಲ್ಲಿ ಇದ್ರು, ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಗಾಸಿಪ್ ಆಗಿತ್ತು. ಇದ್ರ ಬಗ್ಗೆ ಇಲ್ಲಿ ನಟಿ amrutha ಅವರೇ ಒಂದು ಕ್ಲಿಯರಿಟಿ ಕೂಡ ಕೊಟ್ಟಿದ್ದಾರೆ. ಇನ್ನು ನೀವಿಲ್ಲಿ ನೋಡಿರುವುದು ಡಾಲಿ dhananjay ಅವರು ಮತ್ತೆ amrutha ಅವರು popcorn monkey tiger, Badava rascal, Hoysala ಈ ಥರ ಸಿನಿಮಾಗಳಲ್ಲಿ ಇಲ್ಲಿ ಒಂದೇ ಸ್ಕ್ರೀನ್ ಮೇಲೆ ಇಬ್ಬರು ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನು ಇವರಿಬ್ಬರು ಪೇರ್ನ ಸಿಕ್ಕಾಪಟ್ಟೆ ಜನ ಕೂಡ ಇಷ್ಟಪಟ್ಟು ಮತ್ತೆ ಎಂಜಾಯ್ ಕೂಡ ಮಾಡಿದ್ದಾರೆ. ನಿಮ್ಮಿಬ್ಬರು ಪೇರು ತುಂಬಾ ಚೆನ್ನಾಗಿದೆ ಅಂತ ಕೂಡ ಇವ್ರಿಗೆ ಹೇಳಿದ್ದಾರೆ. ಒಬ್ಬೊಬ್ರು ಕಾಲ್ ಕೂಡ ಎಳೆದಿದ್ದಾರೆ. ಏನಕ್ಕೆ ನೀವು ನೋಡಿರ್ಬೋದು, ನಟಿ ರಮ್ಯಾ ಅವರು ಇವರು ಆನ್ ಸ್ಕ್ರೀನ್ ಆಗಲಿ ಆಫ್ ಸ್ಕ್ರೀನ್ ಆಗಲಿ ಇವರಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ನಟಿ ರಮ್ಯಾ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದು. ಇದು ಕಾಮಿಡಿಯಾಗಿ ಹೇಳಿದ್ದಾರೆ ಅಷ್ಟೇ. ಇಲ್ಲಿ ಸಿನಿಮಾದಲ್ಲಿ ಇವರಿಬ್ಬರು ಪೇರ್ನ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಆ ಒಂದು ಕಾರಣಕ್ಕೆ ಇಲ್ಲಿ ನಟಿ ರಮ್ಯಾ ಅವರು ಕೂಡ ಹೇಳಿದರು. ಬಟ್ ಆದರೆ ಇಲ್ಲಿ ಸ್ವಲ್ಪ ಜನ ಮಾತಾಡ್ಕೊಂಡಿದ್ದು ಏನು ಅಂತಂದರೆ, ಇಲ್ಲಿ ಎಲ್ಲನ ಒಂದೇ ಕಡೆ ಇಲ್ಲಿ ಕಾಣಿಸ್ಕೊಂಡಾಗ ನೀವು ನೋಡೋದು ಒಂದು ಚಿತ್ರದ ಪ್ರಮೋಷನ್ನು ಅಂತ ಅಂದಮೇಲೆ ಇಲ್ಲಿ ಒಟ್ಟಿಗೆ ಹೋಗಬೇಕಾಗತ್ತೆ, ಬರಬೇಕಾಗತ್ತೆ. ಮತ್ತು ಹಲವಾರು ಪ್ರೋಗ್ರಾಮ್ಗಳು ಕರೆದಾಗ ಕೂಡ ಒಟ್ಟಿಗೆ ಹೋದಾಗ ಓ ಇವರಿಬ್ಬರ ಮಧ್ಯೆ ಏನೋ ಇದೆ ಅನ್ನೋ ಗಾಸಿಪ್ಪು ಇಲ್ಲಿ ಅವರವರೇ ಕ್ರಿಯೇಟ್ ಮಾಡ್ಕೊತಾರೆ. ಬಟ್ ಆದರೆ ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ ಇಲ್ಲಿ ಡಾಲಿ dhananjay ಅವರು ಮತ್ತು amrutha ಅವರು ಇಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ. amrutha ಅವರು ಇಲ್ಲಿ ನಮ್ಮಿಬ್ಬರ ಮಧ್ಯೆ ಯಾವ ರೀತಿ ಯಾವುದೋ ಒಂದು ಲವ್ ಬ್ರೇಕಪ್ ಇಲ್ಲ, ನಾವಿಲ್ಲಿ ಒಳ್ಳೆ ಫ್ರೆಂಡ್ಸ್ ಅಂತ. ಇಲ್ಲಿ ಡಾಲಿ dhananjay ಅವ್ರ ಮಧ್ಯೆ ನಮ್ಮ ಮಧ್ಯೆ ಯಾವುದೇ ಒಂದು ಲವ್ ಬ್ರೇಕಪ್ ಇಲ್ಲ, ನಾನಿಲ್ಲಿ ಅವ್ರನ್ನ ಫ್ರೆಂಡ್ ಥರ ಟ್ರೀಟ್ ಮಾಡ್ತಿದ್ದೆ ಅಂತಂದ್ಬಿಟ್ಟು ಅವರೇ ಹೇಳಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರ, ಒಂದು ಇಂಟರ್ವ್ಯೂಗೆ ಹೋದಾಗ ಇಲ್ಲಿ ಇಂಟರ್ವ್ಯೂ ಅಲ್ಲಿ ಹಲವಾರು ಪ್ರಶ್ನೆಗಳು ಕೂಡ ಕೇಳ್ತಾರೆ. ಏನಿಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಇಲ್ಲಿ ನಿಮಗೆ ಯಾವುದು ಲವ್ ಬ್ರೇಕಪ್ಸ್ ಇಲ್ವಾ ಅಂತ ಕೇಳಿದಾಗ ಇಲ್ಲಿ ನಟಿ amrutha ಅವ್ರು ಹೇಳಿದ್ದಾರೆ, ಲವ್ ಬ್ರೇಕಪ್ ಅಲ್ಲ, ಲವ್ ಬ್ರೇಕಪ್ಸ್ ಇದೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಕಾಲೇಜ್ ಟೈಮ್ನಲ್ಲಿ ಇದ್ದಾಗೆ ಇವ್ರಿಗೆ ಇಲ್ಲಿ ಲವ್ ಬ್ರೇಕಪ್ ಕೂಡ ಆಗಿತ್ತಂತೆ. ಮತ್ತು ಲವ್ ಬ್ರೇಕಪ್ ಆದಾಗ ಅದರಿಂದ ಇಲ್ಲಿ ನಾನು ಸುಮಾರು ಪಾಠಗಳನ್ನ ಕಲ್ತಿದ್ದೀನಿ ಅಂತ ಕೂಡ ನಟಿ amrutha ಅವರು ಹೇಳ್ಕೊಂಡಿದ್ದಾರೆ. ಇನ್ನಿಲ್ಲಿ ನನ್ನ ಬೆಲೆ ಏನು ಅಂತ ತಿಳ್ಕೊಳ್ಳೋಕೆ ಒಬ್ಬ ಗಂಡಸು ಬೇಕಾಗಿಲ್ಲ ಅಂತ ಕೂಡ ನಟಿ amrutha ಅವರು ಹೇಳಿದ್ದಾರೆ. ಸೊ ವೀಕ್ಷಕರೇ, ಎಲ್ಲರೂ ಕೂಡ ಅನ್ಕೊಂಡಿದ್ದೇನು ಅಂತಂದ್ರೆ ಇಲ್ಲಿ amrutha ಅವರು ಡಾಲಿ dhananjay ಅವರು ಇಬ್ರು ಕೂಡ ಇಲ್ಲಿ ಲವ್ ಮಾಡಿದ್ರು, ಇಲ್ಲಿ ಬ್ರೇಕಪ್ ಆಯ್ತು, ಆ ಕಾರಣದಿಂದ ನಟಿ amrutha ಅವರು ಡಾಲಿ ಅವ್ರ ಮದುವೆಗೆ ಬರ್ಲಿಲ್ಲ ಅಂತಂದ್ಬಿಟ್ಟು ಮಾತಾಡ್ಕೊಂತಿದ್ರು. ಈ ಒಂದು ಗಾಳಿ ಸುದ್ದಿ ಏನಿತ್ತು ಇದಕ್ಕೆಲ್ಲ ಈಗ amrutha ಅವರು ಪೊಲೀಸ್ ಸ್ಟಾಪ್ ಕೂಡ ಇಟ್ಟಿದ್ದಾರೆ. ಅವರಿಗೆ ಲವ್ ಬ್ರೇಕಪ್ ಆಗಿತ್ತು, ಆದ್ರೆ ಇಲ್ಲಿ ಡಾಲಿ dhananjay ಅವ್ರ ಜೊತೆ ಅಲ್ಲ ಅಂತಂದ್ಬಿಟ್ಟು ಇಲ್ಲಿ ಸ್ಪಷ್ಟತೆ ಕೂಡ ನೀಡಿದ್ದಾರೆ.
ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನೊಂದು ಅನಿಸಿಕೆ ಮತ್ತು ಅಭಿಪ್ರಾಯ ಇದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.